ನಮಸ್ಕಾರ ವೀಕ್ಷಕರೇ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆಯ ದುರುಪಯೋಗ ತಡೆಯುವ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ಪ್ರಕಟಿಸಿದೆ. ಕೇವಲ ನಿಂದನೆಯ ಭಾಷೆ ಅಥವಾ ಅವಹೇಳನಕಾರಿ ಪದಗಳನ್ನು SC/ST ಕಾಯ್ದೆಯಡಿ ಅಪರಾಧ ಅಂತ ಪರಿಗಣಿಸಲು ಸಾಧ್ಯ ಇಲ್ಲ ಅಂತೇಳಿ ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ನ್ಯಾಯಮೂರ್ತಿಗಳಾದ ಜೆ.ಬಿ. ಪರ್ದಿವಾಲ್ ಮತ್ತು ಅಲೋಕ್ ಆರಾಧೆ ಅವರನ್ನೊಳಗೊಂಡ ಪೀಠವು ಪಾಟ್ನಾ ಹೈಕೋರ್ಟ್ನ ಆದೇಶವನ್ನು ಪ್ರಶ್ನಿಸಿ ಸಲ್ಲಿಸಲಾಗಿದ್ದ ಮೇಲ್ಮನವಿಯ ವಿಚಾರಣೆ ನಡೆಸಿ ಈ ತೀರ್ಪು ನೀಡಿದೆ. ಅಂಗನವಾಡಿ ಕೇಂದ್ರವೊಂದರಲ್ಲಿ ನಡೆದ ಘಟನೆಯಲ್ಲಿ ದೂರುದಾರರ ಮೇಲೆ ಹಲ್ಲೆ ಮತ್ತು ನಿಂದನೆ ಮಾಡಲಾಗಿದೆ ಎಂದು ಆರೋಪಿಸಲಾಗಿತ್ತು. ಈ ಸಂಬಂಧ ಕೆಳಹಂತದ ನ್ಯಾಯಾಲಯವು ನೀಡಿದ ಸಮನ್ಸ್ ಅನ್ನ patna high court ಎತ್ತಿ ಹಿಡಿದಿತ್ತು. ಇದನ್ನ ಪ್ರಶ್ನಿಸಿ ಮೇಲ್ಮನವಿದಾರರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಕಾನೂನಿನ ಅಡಿಯಲ್ಲಿ ಅಪರಾಧವಾಗಲು ಇರಬೇಕಾದ ಷರತ್ತುಗಳು ಏನು ಅಂದ್ರೆ, SC/ST ಕಾಯ್ದೆಯ ಸೆಕ್ಷನ್ 3 ಸಬ್ಕ್ಲಾಸ್ 1 ಸಬ್ಕ್ಲಾಸ್ 6 ವಿಶ್ಲೇಷಿಸಿದ ನ್ಯಾಯಪೀಠವು ಯಾವುದೇ ಕೃತ್ಯವನ್ನ ಈ ಕಾಯ್ದೆಯಡಿ ಅಪರಾಧವೆಂದು ಪರಿಗಣಿಸಲು ಈ ಕೆಳಗಿನ ಷರತ್ತುಗಳನ್ನ ಪೂರೈಸಬೇಕಾಗುತ್ತೆ ಅಂತ ಹೇಳಿ ಹೇಳಿದೆ. ಅಂದ್ರೆ ದೂರುದಾರರು ಕಡ್ಡಾಯವಾಗಿ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದ ಸದಸ್ಯರಾಗಿರಬೇಕು. ಎದುರಾದ ಅವಮಾನ ಅಥವಾ ಬೆದರಿಕೆಯು ಕೇವಲ ಆ ವ್ಯಕ್ತಿಯ ಜಾತಿ ಗುರುತಿನ ಕಾರಣದಿಂದಲೇ ನಡೆದಿರಬೇಕು. ಸಾಮಾನ್ಯ ಜಗಳ ಅಥವಾ ವೈಯಕ್ತಿಕ ದ್ವೇಷದ ವೇಳೆ ಬಳಸುವ ಭಾಷೆ ಜಾತಿ ನಿಂದನೆ ಆಗೋದಿಲ್ಲ. ಅದೇ ರೀತಿ ಸೆಕ್ಷನ್ 3 ಸಬ್ಕ್ಲಾಸ್ 1 ಸಬ್ಕ್ಲಾಸ್ ಎಸ್ ಅಡಿಯಲ್ಲಿ ಆರೋಪ ಹೊರಿಸಬೇಕಾದ್ರೆ ನಿಂದನೆಯು ಸಾರ್ವಜನಿಕ ಸ್ಥಳದಲ್ಲಿ ಜನರ ಸಮ್ಮುಖದಲ್ಲಿ ನಡೆದಿರಬೇಕು ಮತ್ತು ಅದು ಜಾತಿಯನ್ನ ಕೀಳಾಗಿ ಕಾಣುವ ಉದ್ದೇಶವನ್ನ ಹೊಂದಿರಬೇಕು ಅಂತೇಳಿ ಎಂದು ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಜಾತಿ ಆಧಾರಿತ ಅವಮಾನದ ಉದ್ದೇಶವಿದ್ದರೆ ಮಾತ್ರ ನ್ಯಾಯಾಲಯ ಗಮನವನ್ನು ಹರಿಸುತ್ತೆ. ಅಸ್ಪಷ್ಟ ಮತ್ತು ಸಾಮಾನ್ಯ ಆರೋಪಗಳಿಗೆ ಮನ್ನಣೆ ಇಲ್ಲ ಅಂತ ಹೇಳಿ ತಿಳಿಸಲಾಗಿದೆ. ದೂರು ಅಥವಾ ಎಫ್ಐಆರ್ ದಾಖಲಿಸುವಾಗ ಆರೋಪಗಳು ಸ್ಪಷ್ಟವಾಗಿರಬೇಕು. ಕೇವಲ ಸಾಮಾನ್ಯ ಮಾತುಕತೆ ಅಥವಾ ವೈಯಕ್ತಿಕ ದ್ವೇಷಗಳ ಜಗಳಗಳನ್ನ ಜಾತಿ ನಿಂದನೆ ಅಡಿ ಸೇರಿಸುವುದು ಸರಿಯಲ್ಲ ಅಂತ ಹೇಳಿ ನ್ಯಾಯಾಲಯ ತಿಳಿಸಿದೆ. ಈ ಪ್ರಕರಣದಲ್ಲಿ ಸಲ್ಲಿಕೆಯಾಗಿದ್ದ ಎಫ್ಐಆರ್ನಲ್ಲಿ ಆರೋಪಗಳು ಅಸ್ಪಷ್ಟವಾಗಿದೆ ಮತ್ತು ಸಾಮಾನ್ಯವಾಗಿದೆ ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಭಾರತೀಯ ದಂಡ ಸಂಹಿತೆಯ ಐಪಿಸಿಯ ಸೆಕ್ಷನ್ 341, 323, 504, 506 ಮತ್ತು 34ರ ಅಡಿಯಲ್ಲಿ ದೂರು ದಾಖಲಾಗಿದ್ದರೂ ಎಲ್ಲಿಯೂ ಜಾತಿ ಆಧಾರಿತವಾಗಿ ಅವಮಾನಿಸಲಾಗಿದೆ ಎಂಬ ನಿರ್ದಿಷ್ಟ ಸಾಕ್ಷ್ಯಗಳು ಕಂಡುಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಆದೇಶವನ್ನು ರದ್ದುಗೊಳಿಸಿದ ಸುಪ್ರೀಂ ಕೋರ್ಟ್ ಮೇಲ್ಮನವಿದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳನ್ನು ವಜಾಗೊಳಿಸಿದೆ. ಗ್ರಾಮಗಳಲ್ಲಿ ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ಸಣ್ಣ ಪುಟ್ಟ ಜಗಳಗಳಾದಾಗ ಕೆಲವೊಮ್ಮೆ ಸುಳ್ಳು ಕೇಸ್ ಹಾಕುವ ಬೆದರಿಕೆಯನ್ನ ಕೂಡ ಹಾಕಲಾಗುತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ನ ಈ ತೀರ್ಪಿನ ನಂತರ ಪೊಲೀಸರು ಕೇವಲ ದೂರಿನ ಆಧಾರದ ಮೇಲೆ ಕೇಸ್ ದಾಖಲಿಸುವ ಮೊದಲು ಘಟನೆ ನಡೆದಾಗ ಜಾತಿ ಆಧಾರಿತ ನಿಂದನೆ ಮಾಡುವ ಉದ್ದೇಶವಿತ್ತೇ ಎಂಬುದನ್ನು ಕೂಲಂಕುಷವಾಗಿ ಪರಿಶೀಲಿಸಬೇಕಾಗುತ್ತೆ. ಆದ್ರಿಂದ ಯಾವುದೇ ಕಾನೂನನ್ನು ಬಳಸುವಾಗ ಅದರ ಸತ್ಯಾಸತ್ಯತೆಯನ್ನು ಅರಿಯುವುದು ಬಹಳ ಮುಖ್ಯ ಆಗುತ್ತೆ. ಅಂದ್ರೆ ಜಗಳದ ಸಮಯದಲ್ಲಿ ಕೆಟ್ಟ ಪದ ಬಳಸಿ ಬೈದ್ರೆ SC/ST case ಹಾಕ್ಬೋದಾ ಅನ್ನೋದಾದ್ರೆ, ಕೇವಲ ನಿಂದನೆಯ ಭಾಷೆ ಬಳಸಿದ್ರೆ ಅದು ಈ ಕಾಯ್ದೆ ಅಡಿ ಬರೋದಿಲ್ಲ. ಆ ಬೈಗುಳದ ಹಿಂದೆ ಜಾತಿಯನ್ನ ಕೀಳಾಗಿ ಕಾಣುವ ಉದ್ದೇಶವಿತ್ತು ಅಂತ ಹೇಳಿ ಸಾಬೀತುಪಡಿಸಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ patna high court ನೀಡಿದ ಆದೇಶದ ವಿರುದ್ಧ ಸಲ್ಲಿಕೆಯಾಗಿದ್ದ ಮೇಲ್ಮನವಿ ವಿಚಾರಣೆ ನಡೆಸುವಾಗ ಈ ಒಂದು ತೀರ್ಪನ್ನ ನೀಡಿರುವಂತದ್ದು. ಸುಖ ಸುಮ್ಮನೆ ಈ ಒಂದು ಅಟ್ರಾಸಿಟಿ ಅಡಿಯಲ್ಲಿ ಕೇಸ್ ಹಾಕೋದಕ್ಕೆ ಮುಂಚೆ ಸತ್ಯಾಸತ್ಯತೆಯನ್ನ ತಿಳ್ಕೊಂಡು ಕೇಸ್ ಹಾಕೋದು ಬಹಳ ಮುಖ್ಯ ಆಗುತ್ತೆ.